ನಮಸ್ತೆ. 16/9/2024 ಸೋಮವಾರ ದಿನ ಶುಕ್ಲಪಕ್ಷ. ಇವತ್ತು ತ್ರಯೋದಶಿ ತಿಥಿ, ಶುಕ್ಲಪಕ್ಷ. ತ್ರಯೋದಶಿ ಆದ ನಂತರ ಚತುರ್ದಶಿ ಬರುತ್ತದೆ. ತ್ರಯೋದಶಿ ತಿಥಿ ಮಧ್ಯಾಹ್ನ 3 ಗಂಟೆ 10 ನಿಮಿಷ 18 ಸೆಕೆಂಡ್ವರೆಗಿದೆ. ಇವತ್ತಿನ ನಕ್ಷತ್ರ ಧನಿಷ್ಠ. ಇದಕ್ಕೆ ಅವಿಟಂ ಅಂತ ಇನ್ನೊಂದು ಹೆಸರು ಇದೆ. ಬೆಳಗ್ಗೆ 6 ಗಂಟೆ 9 ನಿಮಿಷದಿಂದ ಸಂಜೆ 4 ಗಂಟೆ 32 ನಿಮಿಷ 42 ಸೆಕೆಂಡ್ವರೆಗಿದೆ. ಈ ಧನಿಷ್ಠ ನಕ್ಷತ್ರ ಮುಗಿದ ನಂತರ ಬರುವಂಥದ್ದು ಶತಭಿಷ. ಇವತ್ತು ಎರಡು ನಕ್ಷತ್ರ, ಎರಡು ನಕ್ಷತ್ರವೂ ರಾಕ್ಷಸಗಣ. ಶತಭಿಷ ನಕ್ಷತ್ರ ಒಂದೇ ರಾಶಿಯಲ್ಲಿ, ಆದರೆ ಧನಿಷ್ಠ ನಕ್ಷತ್ರ ಎರಡು ರಾಶಿಯಲ್ಲಿ ಬರುತ್ತದೆ. ಆದರೂ ಇವತ್ತು ದಿನ ಪೂರ್ತಿ ಒಂದೇ ರಾಶಿ. ಇವತ್ತಿನ ದಿನದಲ್ಲಿ ಮತ್ತಷ್ಟು ವಿಶೇಷಗಳನ್ನು ನೋಡಿದರೆ ಸೂರ್ಯೋದಯ 6 ಗಂಟೆ 9 ನಿಮಿಷಕ್ಕೆ, ಸೂರ್ಯ ಅಸ್ತಮಾನ ಸಂಜೆ 6:20ಕ್ಕೆ. ಇವತ್ತಿನ ನಕ್ಷತ್ರ ಪಾದಗಳನ್ನ ನೋಡಿಕೊಳ್ಳೋಣ. 6 ಗಂಟೆ 9 ನಿಮಿಷದಿಂದ 11:09ವರೆಗೂ ಧನಿಷ್ಠ ನಕ್ಷತ್ರದ ಮೂರನೇ ಪಾದ, ಅಂದರೆ ಕುಂಭರಾಶಿ. 11:09ರಿಂದ ಸಂಜೆ 4:33ವರೆಗೂ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ. ಅದಾದ ನಂತರ ಬರೋದು ರಾತ್ರಿ 9:55ವರೆಗೂ ಶತಭಿಷ ನಕ್ಷತ್ರ ಒಂದನೇ ಪಾದ. ಹಂಗಾಗಿ ಸಂಜೆ 4:33ಕ್ಕೆ ಧನಿಷ್ಠ ನಕ್ಷತ್ರವೇ ಮುಗೀತದೆ. ಶತಭಿಷ ನಕ್ಷತ್ರ ಒಂದನೇ ಪಾದ ಆದ ನಂತರ ರಾತ್ರಿ 9:55ನ ಮೇಲೆ ಲೇಟ್ ನೈಟ್ ಅಂದರೆ ರಾತ್ರಿ 3 ಗಂಟೆ 15 ನಿಮಿಷದವರೆಗೂ ಶತಭಿಷ ನಕ್ಷತ್ರ ಎರಡನೇ ಪಾದ. ಆನಂತರ ಶತಭಿಷ ನಕ್ಷತ್ರ ಮೂರನೇ ಪಾದ ಪ್ರಾರಂಭವಾಗಿ ಬೆಳಗಾಗುವವರೆಗೂ, ಅಂದರೆ ಸೂರ್ಯನು ಉದಯ ಆಗುವವರೆಗೂ ಈ ಶತಭಿಷ ನಕ್ಷತ್ರವಿದೆ. ಇವತ್ತಿನ ಮಟ್ಟ ಮಧ್ಯಾಹ್ನ 12 ಗಂಟೆ 14 ನಿಮಿಷ. ಇಷ್ಟೆಲ್ಲ ನಾವು ನೋಡಿದ್ರು ಸ್ವಲ್ಪ ಕೆಲವು ವಿಷಯಗಳನ್ನ ನೋಡಬೇಕಾಗ್ತದೆ. ಬೆಳಗಿನ ಜಾವದಲ್ಲಿ 4:34ರಿಂದ 5:21ವರೆಗೂ ಬ್ರಹ್ಮ ಮುಹೂರ್ತವಿದೆ. ಬೆಳಗಿನ ಜಾವ 4:58ರಿಂದ 6:09ವರೆಗೂ ಪ್ರಾತಃ ಸಂಧ್ಯಾಕಾಲ. ಇವತ್ತಿನ ಮಧ್ಯಾಹ್ನ 11 ಗಂಟೆ 50 ನಿಮಿಷದಿಂದ 12:39ವರೆಗೂ ಅಭಿಜಿತ್ ಮುಹೂರ್ತ. 2 ಗಂಟೆ 16 ನಿಮಿಷ ಮಧ್ಯಾಹ್ನದಿಂದ 3:05 PM ವರೆಗೂ ವಿಜಯ ಮುಹೂರ್ತ. ಸಂಜೆ 6:20ರಿಂದ 6:43ವರೆಗೂ ಗೋಧೂಳಿ ಮುಹೂರ್ತ.
ಬೆಳಗ್ಗೆ 7:08ರಿಂದ 8:35ವರೆಗೂ ಅಮೃತಗಳಿಗೆ, ರಾತ್ರಿ 11:51ರಿಂದ 12:38ವರೆಗೂ ನಿಶ್ಚಿತ ಮುಹೂರ್ತ. ಈ ರೀತಿ ಇರುವ ಇವತ್ತಿನ ದಿನದಲ್ಲಿ ಆದರೂ ಇಷ್ಟೆಲ್ಲ ಇದ್ದರೂ ಅಂದರೆ ಶುಭ ಮುಹೂರ್ತ, ಒಳ್ಳೆಯ ಟೈಮು ಅಂತ ನಾವು ಕೊಟ್ಟಿದ್ದೀವಿ, ವಿಜಯ ಮುಹೂರ್ತ ಕೊಟ್ಟಿದ್ದೀವಿ, ಅಮೃತಗಳಿಗೆ ಕೊಟ್ಟಿದ್ದೀವಿ. ಆದರೂ 100% ಕೆಟ್ಟೋದು 100% ಒಳ್ಳೆಯದು ಅಂತ ವಿಂಗಡಿಸಿ ನೋಡಿದಾಗ ಈಗ ನಾವು ಕೊಟ್ಟಿರುವ ಒಳ್ಳೆಯ ಸಮಯಗಳಲ್ಲಿ ಕೆಟ್ಟ ಟೈಮ್ ಬಂದರೆ ಬಿಟ್ಟು ಬಿಡಬೇಕು, ಪ್ರಾರಂಭ ಮಾಡಬಾರ್ದು. ಒಳ್ಳೆಯ ಟೈಮಲ್ಲಿ ಸ್ಟಾರ್ಟ್ ಮಾಡಿರುವಂಥದ್ದು 100% ಕೆಟ್ಟೋದು ಅಂತ ಇರುವ ಸಮಯದಲ್ಲಿ ಕಂಟಿನ್ಯೂ ಮಾಡಬಾರ್ದು. ಇವತ್ತಿನ 100% ಕೆಟ್ಟ ಟೈಮನ್ನು ನೋಡೋಣ. ಯಾವುದನ್ನು ಪ್ರಾರಂಭ ಮಾಡಬೇಡಿ ಈ ಸಮಯದಲ್ಲಿ. ಉದಾಹರಣೆ, ಇವತ್ತು ಕರ್ಕಾಟಕ ರಾಶಿಯವರಿಗೆ ಮಾತ್ರ 100% ಚಂದ್ರಾಷ್ಟಮ, ಅಂದರೆ ಶುಭ ಕಾರ್ಯಗಳು ಮಾಡಬಾರದು ಅಂತ. ಸ್ವಲ್ಪ ಪೂಜೆ ಪುನಸ್ಕಾರ ಅಂತ ಧ್ಯಾನವೂ ಮಾಡ್ಕೋಬೋದು. ಈಗ ಎಲ್ಲರಿಗೂ 100% ಕೆಟ್ಟ ಟೈಮ್ನ ನೋಡೋಣ. ಬೆಳಿಗ್ಗೆ 7:40ರಿಂದ 9:11ವರೆಗೆ ರಾಹುಕಾಲ, 10:22ರಿಂದ ಮಧ್ಯಾಹ್ನ 12:33ವರೆಗೆ ಮೃತ್ಯು ಪಂಚಕ. ಸೇಮ್ ಟೈಮಲ್ಲೇ ಅಂದರೆ ಮೃತ್ಯು ಪಂಚಕ ಇರುವ ಸಮಯದಲ್ಲಿ 10:43ರಿಂದ 12:14ವರೆಗೂ ಯಮಕಂಡ ಕಾಲ, 12:39ರಿಂದ ಮಧ್ಯಾಹ್ನ 1:27ವರೆಗೂ ದುರ್ಮುಹೂರ್ತ, ರಾತ್ರಿ 10:57ರಿಂದ 12:22ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ, ರಾತ್ರಿ 12 ಗಂಟೆ 14 ನಿಮಿಷದಿಂದ 1 ಗಂಟೆ 43 ನಿಮಿಷದವರೆಗೂ ವಿಷಕಾಲ. ಈಗ ನಾವು ಕೊಟ್ಟಿರುವ ಈ ಸಮಯ ಎಲ್ಲವೂ ಶುಭ ಸಮಯ ಅಂತ ನಾವು ಕೊಟ್ಟಿರುವಂಥ ಫಸ್ಟ್ ಹೇಳಿದ್ವಲ್ಲ, ವಿಜಯ ಮುಹೂರ್ತ, ಅಮೃತ ಗಳಿಗೆಗಳು ಒಳ್ಳೆಯದು ಅಂತ ಹೇಳಿದ ಆ ಸಮಯದಲ್ಲಿ ಬಂದರೆ ಕಂಟಿನ್ಯೂ ಮಾಡ್ಬೋದೇ ಅಂತೂ ಆ ಸಮಯದಲ್ಲಿ ಈಗ 100% ಕೆಟ್ಟ ಟೈಮ್ ಅಂತ ಕೊಟ್ಟಿರೋ ಟೈಮಲ್ಲಿ ಸ್ಟಾರ್ಟ್ ಮಾಡಬಾರ್ದು. 6 ಗಂಟೆ 9 ನಿಮಿಷದಿಂದ 7:38ವರೆಗೂ ಶುಭ ಸಮಯ, 9:13ರಿಂದ 10:20ವರೆಗೂ ಅದು ಶುಭ ಸಮಯ, ಮಧ್ಯಾಹ್ನ 1:29ರಿಂದ ರಾತ್ರಿ 10:55ವರೆಗೂ ಶುಭ ಸಮಯ, ರಾತ್ರಿ 1:45ರಿಂದ ಬೆಳಗಾಗುವವರೆಗೂ ಶುಭ ಸಮಯ. ಇದಕ್ಕೆ ನಾವೆಲ್ಲನೂ ವಿಂಗಡಿಸಿ ಒಳ್ಳೆಯ ಟೈಮು ಅಂತ ಈ ಒಳ್ಳೆಯ ಟೈಮ್ಗಳನ್ನು 100% ಒಳ್ಳೆಯ ಟೈಮು ಅಂತ ಇದು ಕೊಟ್ಟಿದ್ದೀವಿ. ಮತ್ತೆ ತಿರುಗಿ ಹೇಳ್ತೀವಿ, 6:09ರಿಂದ 7:38ವರೆಗೂ 100% ಒಳ್ಳೆಯ ಟೈಮ್, 9:13 ಬೆಳಗ್ಗೆ AM 10:20 AM ಶುಭ ಸಮಯ, ಮಧ್ಯಾಹ್ನ 1:29ರಿಂದ 10:55ವರೆಗೂ ಶುಭ ಸಮಯ, ರಾತ್ರಿ 1:45ರಿಂದ ಶುಭ ಸಮಯ. ಇದನ್ನು ಉಪಯೋಗಿಸ್ಕೊಳ್ಳಿ, ಒಳ್ಳೆಯ ಕಾರ್ಯಗಳಿಗೆಲ್ಲ ಉಪಯೋಗ ಆಗುತ್ತದೆ. ಆದ್ದರಿಂದಾಗಿ ಅದು ಇದು ಅಂತೆಲ್ಲ ಹುಡುಕೋದು ಬೇಡ. ಉದಾಹರಣೆ, ಇವತ್ತು ಗುರು ಹೋರೆ ಎಷ್ಟು ಗಂಟೆಗೆ ಅಂತಂದರೆ 8:11ರಿಂದ 9:11.
ಈ ಸಮಯ ಶುಭವಾಗಿದೆಯಾ ಅಂತಂದರೆ ಇಲ್ಲ, ಯಾಕೆಂದರೆ ರಾಹುಕಾಲವಿದೆ. ಆದ್ದರಿಂದಾಗಿ ನಾವು ಹೇಳುವಂಥದ್ದು ಏನು ಅಂತಂದರೆ, ಗುರು ಹೋರೆ, ಶುಕ್ರ ಹೋರೆ, ಆ ಹೋರೆ ಈ ಹೋರೆ ಬರುತ್ತದೆ, ಒಳ್ಳೆಯ ಟೈಮೆಲ್ಲ ಇರ್ತದೆ ಅಂತಂದರೂ ಆ ಟೈಮಲ್ಲಿ ಕೆಟ್ಟೋದಿರಬಾರ್ದು, ಕೆಟ್ಟ ಸಮಯಗಳಿರಬಾರ್ದು, ಅಪಾಯಕಾರಿ ಸಮಯಗಳಿದ್ದರೆ ಉಪಯೋಗ ಇಲ್ಲ ಅಂತ. ಹಾಗಾಗಿ ನಾವು ಇವತ್ತು ಕೊಟ್ಟಿರುವಂಥ ಒಳ್ಳೆಯ ಸಮಯವನ್ನು ನೀವು ಉಪಯೋಗಿಸ್ಕೋಬೋದು. ಮತ್ತು ಇವತ್ತು ನಾವು ನೋಡುವ ತಾರಾಬಲ ಚಂದ್ರಬಲಕ್ಕೆ ಹೋಗಿ ನೋಡೋಣ. ದಿನನಿತ್ಯ ತಾರಾಬಲ ಅಂದರೆ ನಕ್ಷತ್ರ ಚೇಂಜ್ ಆಗುವವರೆಗೂ, ಬದಲಾಗುವವರೆಗೂ ಇದನ್ನು ನೋಡ್ಬೋದು. ಉದಾಹರಣೆ, ಇವತ್ತು 6:09ರಿಂದ 4:33ವರೆಗೂ ಒಂದು ಟೈಮ್ ಅಂದರೆ ಧನಿಷ್ಠ. ಆ ನಂತರ ಸಂಜೆ 4:33ರ ಮೇಲೆ ಶತಭಿಷ. ಹಂಗಾಗಿ ಇವತ್ತು ಅಶ್ವಿನಿ ನಕ್ಷತ್ರ ಮೇಷರಾಶಿಯವ್ರಿಗೆ ಹೆಂಗಿದೆ ಅಂತ ನೋಡೋಣ. ಪ್ರತ್ಯೇಕ ತಾರೆ ಅಂತಂದರೆ ಶುಭಕರವಾಗಿಲ್ಲ, ಸಂಜೆಯ ಮೇಲೆ ಶುಭಕರವಾಗಿದೆ ನಿಮಗೆ. ಭರಣಿ ನಕ್ಷತ್ರ ಮೇಷರಾಶಿ ಸಂಜೆ 4:33 ಶುಭವಾಗಿದೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಆಗುತ್ತದೆ. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿಯವರಿಗೆ ಸಂಜೆ 4:33 ಮೇಲೇ ಶುಭವಾಗಿರೋದು. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಕ್ಷೇಮವು ಕೆಲಸ ಕಾರ್ಯದ ಅಭಿವೃದ್ಧಿಯು ಸಂಜೆ 4:33 ಮೇಲೆ ಚೆನ್ನಾಗಿದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಸಂಪತ್ತಿದೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇದೆ ಸಂಜೆಯವರೆಗೂ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಸಂಜೆಯ ಮೇಲೆ ಶುಭಕರವಾಗಿ ಸಂಪತ್ತು ಅಂದರೆ ಹೆಚ್ಚಿನ ವರಮಾನ, ಕೆಲಸ ಕಾರ್ಯಗಳು ಕೂಡ ಅಭಿವೃದ್ಧಿ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಸಂಪತ್ತು, ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆ ಎಲ್ಲ ಇದೆ. ಇದೆಲ್ಲ ಸಂಜೆ 4:33 ಮೇಲೆ, ಅಲ್ಲಿಯವರೆಗೂ ಸರಿಯಾಗಿಲ್ಲ. ಆರುದ್ರ ನಕ್ಷತ್ರ ಮಿಥುನ ರಾಶಿ 4:33 ಶುಭಕರವಾಗಿದೆ, ಪರಮ ಮಿತ್ರ ತಾರೆ, ಸ್ವಲ್ಪ ಕಾರ್ಯಗಳಲ್ಲಿ ತಡೆ ಉಂಟು, ಅಡೆತಡೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಸಂಜೆಯವರೆಗೂ ಶುಭವಾಗಿದೆ, ಮಿತ್ರತಾರೆ, ಸ್ವಲ್ಪ ಕಾರ್ಯ ತಡೆ. ಆದರೂ ಇವತ್ತಿನ ದಿನ 4:33 PM ಸಂಜೆಯ ಮೇಲೇನೂ ಕೂಡ ಶುಭಕರವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 4ನೇ ಪಾದ ದಿನ ಪೂರ್ತಿ ಶುಭಕರವಾಗಿದೆ. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಸ್ವಲ್ಪ ಗಮನ ಕೊಡಬೇಕಷ್ಟೇ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯ ಮೇಲೇನೆ ಶುಭಕರವಾಗಿರೋದು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯವರೆಗೂ ಶುಭಕರವಾಗಿದೆ. ಮಕಾ ನಕ್ಷತ್ರ ಸಿಂಹರಾಶಿ ಸಂಜೆಯ ಮೇಲೆ ಅನುಕೂಲ, ಸುಖ, ಅಭಿವೃದ್ಧಿ ಎಲ್ಲವೂ ಕೂಡಿ ಬರುತ್ತದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಸಂಜೆಯವರೆಗೂ ಆರೋಗ್ಯ ಅಭಿವೃದ್ಧಿ, ಸುಖ, ಸಂತೋಷ ಎಲ್ಲವೂ ಸೇರುತ್ತದೆ. ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದ ವಿಪತ್ತು ಉಂಟು, ಸಂಜೆಯವರೆಗೂ ಸ್ವಲ್ಪ ಗಮನ ಕೊಡಿ, ಆನಂತರ ಶುಭಕರವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಸಂಜೆಯ ಮೇಲೆ ಕ್ಷೇಮವು ಶತ್ರುನಾಶವು ಹಂಗಾಗಿ ಶುಭಕರವಾಗಿದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಸಂಪತ್ತಿದೆ, ಶತ್ರುನಾಶವೂ ಇದೆ. ಇದೆಲ್ಲ ಸಂಜೆಯವರೆಗೂ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಸಂಜೆಯ ಮೇಲೆ ಸಂಪತ್ತು ಉಂಟು, ಹೆಚ್ಚಿನ ವರಮಾನ ಮತ್ತು ಶತ್ರು ಕಾಟವಿಲ್ಲ ಇವತ್ತು. ಚಿತ್ತಾ ನಕ್ಷತ್ರ ತುಲಾರಾಶಿ ಸಂಜೆಯ ಮೇಲೆ ಆರೋಗ್ಯ ಅಭಿವೃದ್ಧಿ ಅನುಕೂಲ, ದೋಷವೆಲ್ಲ ದೂರವಾಗುತ್ತದೆ. ಸ್ವಾತಿ ನಕ್ಷತ್ರ ತುಲಾರಾಶಿ ಇವತ್ತಿನ ದಿನ ಪ್ರಕಾರ ಸಂಜೆಯವರೆಗೂ ಶುಭಕರವಾಗಿರುವಂಥದ್ದು. ವಿಶಾಖ ನಕ್ಷತ್ರ ತುಲಾರಾಶಿ ಮಿತ್ರತಾರೆ, ಪರಮ ಮಿತ್ರತಾರೆ, ಹಂಗಾಗಿ ದಿನ ಪೂರ್ತಿ ಚೆನ್ನಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರತಾರೆ ಇದೆ, ಪರಮ ಮಿತ್ರತಾರೆ ಇದೆ, ಹಂಗಾಗಿ ದಿನ ಪೂರ್ತಿ ಉಪಯೋಗವಾಗುತ್ತದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಸಂಜೆಯ ಮೇಲೆ ಶುಭಕರವಾಗಿದೆ. ಆದ್ದರಿಂದಾಗಿ ನಿಮ್ಮ ಕಾರ್ಯಗಳನ್ನ ಸಂಜೆಯ ಮೇಲೆ ಇಟ್ಕೋಬೋದು, ಪ್ರಾರಂಭ ಮಾಡುವ ಕಾರ್ಯಗಳನ್ನ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಅನುಕೂಲ ಉಂಟು, ಅಂದರೆ ಸಾಧಕ ತಾರೆ ಅಂತ. ಆದ್ದರಿಂದಾಗಿ ನಿಮ್ಮ ಸಮಯ ಸಂಜೆ 4:33ವರೆಗೂ. ಮೂಲ ನಕ್ಷತ್ರ ಧನುಸು ರಾಶಿ ಖಂಡಿತ ಸಂಜೆಯ ಮೇಲೇ ಶುಭಕರವಾಗಿರೋದು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಕ್ಷೇಮ, ಸ್ವಲ್ಪ ಧನಹಾನಿ ಆದರೂ ಲಾಭವೂ ಒಂದು ಕಡೆ ಚೆನ್ನಾಗಿರುತ್ತದೆ. ಇದೆಲ್ಲ ಸಂಜೆಯವರೆಗೂ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಕ್ಷೇಮವು ದ್ರವ್ಯ ಲಾಭವು ಸಂಜೆಯ ಮೇಲೆ ಅನುಕೂಲಕರವಾಗಿದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಕ್ಷೇಮವು ಅದೇ ಸಮಯದಲ್ಲಿ ಧನಹಾನಿಯೂ ಉಂಟು ಇವತ್ತು. ಆದ್ದರಿಂದ ಇವತ್ತು ಎಚ್ಚರವಾಗಿರಿ. ಶ್ರವಣ ನಕ್ಷತ್ರ ಮಕರ ರಾಶಿ ಸಂಪತ್ತಿದೆ, ಅನುಕೂಲವಿದೆ ಇವತ್ತು. ಇದೆಲ್ಲ ಸಂಜೆ 4:33ವರೆಗೂ. ಆಮೇಲೆ ಸಮಯ ಉತ್ತಮವಾಗಿಲ್ಲ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಸಂಪತ್ತಿದೆ, ಅದೇ ಸಮಯದಲ್ಲಿ ಧನಹಾನಿಯೂ ಇದೆ. ಇರುವಂಥದನ್ನು ಬರುವಂಥದನ್ನು ಭದ್ರವಾಗಿ ಇಟ್ಕೊಂಡ್ರೆ ಏನೂ ದೋಷಗಳಿಲ್ಲ. ಇದೆಲ್ಲ ಸಂಜೆಯ ಮೇಲೆ, ಸಂಜೆಯವರೆಗೂ ಸರಿಯಾಗಿಲ್ಲ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಸಂಪತ್ತಿದೆ, ಶರೀರ ಆರೋಗ್ಯವಿದೆ. ಇದೆಲ್ಲ ಸಂಜೆಯ ಮೇಲೆ. ಶತಭಿಷ ನಕ್ಷತ್ರ ಕುಂಭರಾಶಿ ಪರಮ ಮಿತ್ರ ತಾರೆಯಾಗಿ ಸಂಜೆಯವರೆಗೂ ಶುಭಕರವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಮಿತ್ರಧಾರೆ ಪರಮ ಮಿತ್ರಧಾರೆ ಅಂತ ಇವತ್ತು ದಿನಪೂರ್ತಿ ಶುಭಕರವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ ಮಿತ್ರಧಾರೆ ಪರಮ ಮಿತ್ರಧಾರೆ ಶುಭಕರವಾಗಿದೆ. ಇದೆಲ್ಲವೂ ಇವತ್ತು ದಿನ ಪೂರ್ತಿ ಚೆನ್ನಾಗಿದೆ. ನಂತರ ನೋಡುವಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಖಂಡಿತವಾಗಿ ಇವತ್ತು ಆಮೇಲೆ ಅಂದರೆ ಸಂಜೆ 4:33 ಮೇಲೇ ಶುಭವಾಗಿರೋದು. ಅಲ್ಲಿವರೆಗೂ ಸ್ವಲ್ಪ ಎಚ್ಚರ. ರೇವತಿ ನಕ್ಷತ್ರ ಮೀನರಾಶಿ ಅನುಕೂಲವಿದೆ, ಸ್ವಲ್ಪ ವ್ಯಯವಿದೆ. ಸಂಜೆ 4:33 ಇಲ್ಲಿಯವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.